ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಇವತ್ತು ಗುರುವಾರ. ಗುರುವಾರ ಬೆಳಗ್ಗೆನೆ ಪೂಜೆ ಆಯಿತು. ಬೆಳಗ್ಗೆ ಅಂತಂದರೆ ಸ್ವಲ್ಪ ಲೇಟಾಗೋಯ್ತು ಇವತ್ತು ನಾನು ಪೂಜೆ ಮಾಡೋದು. ಇವತ್ತೇನು ಅಂತ ಗೊತ್ತಿಲ್ಲ, ಸ್ವಲ್ಪ ಗಡಿಬಿಡಿನಲ್ಲಿ ಆದರೂ ಬೇಗ ಪೂಜೆ ಆಯಿತು. ನನ್ನ ಅಪ್ಪನ ಪೂಜೆ ಮಾಡಿಬಿಟ್ಟು ಇವತ್ತು ನನ್ನ ಅಪ್ಪನ ಮುಂದೆ ಕುತ್ಕೊಂಡು ನಾನು ಒಂದು 10 ನಿಮಿಷ ಕಾಲು ಗಂಟೆ ಕುತ್ಕೋತಿದ್ದೆ. ಆ ಥರ ಇವತ್ತು ಕುತ್ಕೊಳ್ಳೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಅದಕ್ಕೂ ಒಂದು ಕಾರಣ ಇದೆ. ಸ್ವಲ್ಪ ಲೇಟೇ ಆದರೂ ಪೂಜೆ ಚೆನ್ನಾಗಿ ಪೂಜೆ ಆಯಿತು. ಸ್ವಲ್ಪ ಬೇಗ ಬೇಗನೆ ಮಾಡಿಕೊಂಡೆ ನಾನು. ಗುರುವಾರ ನನ್ನ ಅಪ್ಪನ ಪೂಜೆ ಮಾಡಬೇಕು ಅಂದರೆ ರಾತ್ರಿ ಎಲ್ಲ ನನಗೆ ಕಣ್ಣಿಗೆ ನಿದ್ದೆ ಬರೋದಿಲ್ಲ, ಊಟ ಅನ್ನೋದು ಸೇರೋದಿಲ್ಲ. ಬೆಳಗ್ಗೆ ಎಷ್ಟೊತ್ತಿಗಾಗುತ್ತೋ ಪೂಜೆ ಮಾಡಬೇಕಲ್ಲ, ನನ್ನ ಅಪ್ಪನಿಗೂ ಗುರುವಾರ ಬೆಳಗ್ಗೆನೇ ಪೂಜೆ ಮಾಡಬೇಕು, ರಾಯರ ಮಠಕ್ಕೆ ಹೋಗಬೇಕು ಅಂತ ಎಷ್ಟು ಆತ್ರದಿಂದ ನಾವು ಪೂಜೆ ಮಾಡ್ತೀವಿ. ನನ್ನ ಅಪ್ಪನ ಪೂಜೆ ಮಾಡಬೇಕು, ಪೂಜೆ ಮಾಡಿ ಒಂದು 10 ನಿಮಿಷ ಕಾಲು ಗಂಟೆ ಕುತ್ಕೊಂಡ್ಬಿಡ್ಬೇಕು ಅಂತ ರಾಯರು ಪೂಜೆ ಮಾಡ್ತೀವಿ. ಆದರೆ ನನಗೆ ಇವತ್ತು ಅದು ಆಗಲಿಲ್ಲ. ಪೂಜೆ ಎಲ್ಲ ಮಾಡಿದೆ, ಸ್ವಲ್ಪ ಗಡಿಬಿಡಿನಲ್ಲೇ ಪೂಜೆ ಮಾಡಿದೆ. ಏಕೆ ಅಂತಂದರೆ ಅದಕ್ಕೂ ಒಂದು ಕಾರಣ ಇದೆ. ರಾತ್ರಿ ನಾನು 11 ಗಂಟೆಗೆ ಮಲ್ಕೊಂಡೆ ನಾನು. ಅಂದರೆ ನಾಳೆ ಬೆಳಗ್ಗೆಗೆ ಏನೇನು ತಯಾರಿ ಬೇಕು ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ಎಲ್ಲ ಮಾಡಿ ಮಲ್ಕೊಂಡೆ. ಆದರೆ ಸ್ವಲ್ಪ ಹೊತ್ತು ಚೆನ್ನಾಗಿ ನಿದ್ದೆ ಬಂತು. ಮಧ್ಯರಾತ್ರಿಲಿ ನನಗೇನೋ ಒಂದು ಕೆಟ್ಟ ಕನಸು ಬೀಳ್ತು. ನನಗೆ ಕೆಟ್ಟ ಕನಸು ಬಂತಂದರೆ ಯಾರೋ ಏನು ನನ್ನ ಅಟ್ಟಿಸ್ಕೊಂಬರ್ತಿರೋ ಥರ ಕನಸು ಬೀಳ್ತು. ನಾನು ಜೋರಾಗಿ ಕಿರ್ಚ್ಕೊಂಡೆ, ನಾನು ರಾಯರೇ ಅಂತ ಜೋರಾಗಿ ಕಿರ್ಚ್ಕೊಂಡೆ. ಅದು ನಮ್ಮ ಮನೇಲಿ ಮಲಗಿದವ್ರಿಗೆಲ್ರಿಗೂ ಸಹ ಕೇಳಿಸಿದೆ ನಾನು ಕನಸಲ್ಲಿ ಕಿರ್ಚ್ಕೊಂಡಿರೋದು. ಆವಾಗ ಟೈಮ್ ಬಂದು ನೋಡಿದ್ರೆ 12:30 ಆಗಿತ್ತು. ಕಣ್ಬಿಟ್ಟು ನೋಡಿದೆ, 12:30 ಆಗಿತ್ತು. ಯಾಕೆ ಈ ಥರ ಕನಸು ಬತ್ತಲ್ಲ ನನಗೆ, ಯಾರೋ ಯಾಕೆ ನನ್ನ ಅಟ್ಟಿಸ್ಕೊಂಬರ್ತಿದ್ದಾರೆ ಅಂತ ಅಂದ್ಕೊಂಡು ಆವಾಗ ತಿರ್ಗಾ ರಾಯರ ಹತ್ರ ಬಂದು ರಾಯರ ಹತ್ರ ಕೇಳಿಕೊಂಡೆ, ಯಾಕಪ್ಪ ನನಗೆ ಈ ಥರ ಕೆಟ್ಟ ಕನಸು ಬಂತು, ನೀನೆಲ್ಲ ನೋಡ್ಕೋಬೇಕಪ್ಪ, ನಾನು ಯಾರಿಗೂ ಕೆಟ್ಟದ್ದು ಬಯಸಿಲ್ಲ, ನನಗೆ ಕೆಟ್ಟದ್ದು ಮಾಡೋರನ್ನ ನೀನೇ ನೋಡ್ಕೋ ಭಗವಂತ ಅಂತ ಅಂದ್ಬಿಟ್ಟು ರಾಯರದ್ದು ಒಂದೆರಡು ಕಾಳು ಮಂತ್ರಾಕ್ಷತೆ ತೊಗೊಂಡು ತಲೆ ಮೇಲೆ ಹಾಕ್ಕೊಂಡು ಬಾಯಲ್ಲಿ ಒಂದೆರಡು ಕಾಳು ಹಾಕ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿ ತಿರ್ಗಾ ಹೋಗಿ ಮಲ್ಕೊಂಡೆ ನಾನು. ಆದರೆ ನಂಗೆ ತಿರ್ಗಿ ಎಚ್ಚರನೇ ಆಗಿಲ್ಲ ನನಗೆ. ನಾನು ಎದ್ದಾಗಲೇ 4:30 ಆಗೋಗ್ಬಿಟ್ಟಿತ್ತು. ನಾನು ಡೈಲಿ 2:45 3 ಗಂಟೆಗೆ ಎದ್ದೇಳ್ತಿದ್ದೆ ಗುರುವಾರ. ಅಂಥದ್ರಲ್ಲಿ ಲೇಟಾಗೋಯ್ತು, 4:30ಗೆ ಎದ್ದೆ. ಗಡಿಬಿಡಿನಲ್ಲಿ ಏನು ಮಾಡಬೇಕು ಅಂತಲೇ ನನಗೆ ಕೈ ಕಾಲೇ ತೋಚಲಿಲ್ಲ. ಅವಾಗ ಬೇಗ ಬೇಗ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಸ್ನಾನ ಮುಗಿಸ್ಕೊಂಬಂದು ನನ್ನ ಅಪ್ಪನಿಗೆ ರೆಡಿ ಮಾಡಿ ಬೇಗ ಬೇಗ ಸ್ವಲ್ಪ ಆದರೂ ಪರವಾಗಿಲ್ಲ ಬೇಗ ಪೂಜೆ ಆಯಿತು. 6:30 ಆಗೋಯ್ತು ನಾನು ಪೂಜೆ ಮಾಡೋಷ್ಟೊತ್ತಿಗೆ. ಏಕೆಂತಂದರೆ ನಾವು ಕ್ಲೀನಿಂಗ್ ಇರುತ್ತಲ್ಲ, ಗುಡಿಸೋದು ಒರೆಸೋದು, ಮನೆ ಬಾಗಿಲು ನೀರು ಹಾಕೋದು, ರಂಗೋಲಿ ಬಿಡೋದು, ಹೊಸ್ಲಿಗೆ ಅರ್ಶಿನ ಕುಂಕುಮ ಇಡೋದು, ಸ್ನಾನ ಮಾಡ್ಕೊಂಬರೋದು, ದೇವ್ರಿಗೆ ಏನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋದು, ಇದೆಲ್ಲ ಮಾಡೋಷ್ಟೊತ್ತಿಗೆ ಒಂದು 2 ಅವರ್ ಅಂತೂ ಟೈಮ್ ಆಗೇ ಹೋಗುತ್ತೆ. ಇವತ್ತು ಸ್ವಲ್ಪ ಲೇಟೇ ಆಯಿತು ಪೂಜೆ ಮಾಡೋಕ್ಕೆ. ಏಕೆ ಅಂತಂದರೆ ಮಕ್ಕಳನ್ನ ಸ್ಕೂಲಿಗೆ ಬೇರೆ ಬಿಡಬೇಕಾಗಿತ್ತು, ಅದರಲ್ಲಿ ನಾನು ಬೇರೆ ಕೆಲ್ಸಕ್ಕೆ ಹೋಗಬೇಕಾಗಿತ್ತು, ತಿಂಡಿ ಮಾಡಬೇಕು, ಇದೆಲ್ಲ ಮಾಡೋಷ್ಟೊತ್ತಿಗೆ ಲೇಟಾಗುತ್ತೆ ಅಂದ್ಬಿಟ್ಟು ಇವತ್ತು ನನ್ನ ಅಪ್ಪನ ಮುಂದೆ ಕುತ್ಕೊಂಡು ನಾನು ಹಾಗೆ ನಾನು ಒಂದು ಸ್ತೋತ್ರ ಅನ್ನೋದು ಹೇಳೋಕ್ಕಾಗಲಿಲ್ಲ. ನನ್ನ ಅಪ್ಪನ ಹತ್ರ ಕೇಳಿಕೊಂಡೆ, ಅಪ್ಪ ತಪ್ಪಾಯ್ತಪ್ಪ, ಇವತ್ತು ನೀನು ಸ್ತೋತ್ರ ಹೇಳೋಕ್ಕಾಗಲಿಲ್ಲ, ನಾನು ಪೂಜೆ ಮಾಡಿ ಒಂದು 10 ನಿಮಿಷ ಕಾಲು ಗಂಟೆ ಕೂತ್ಕೋತಿದ್ದೆ, ಇವತ್ತು ಕೂತ್ಕೊಳ್ಳೋಕ್ಕಾಗಲಿಲ್ಲ ಅಂತ ಅಂದ್ಬಿಟ್ಟು ತಪ್ಪನ್ನ ನಾನು ನಮ್ಮ ಅಪ್ಪನ ಪಾದಕ್ಕೆ ಎಲ್ಲ ಹಾಕ್ಬಿಟ್ಟು ನಾನು ರಾಯರ ಮಠಕ್ಕೆ ಹೋದೆ. ಮಕ್ಕಳನ್ನ ಹಾಗೆ ಸ್ಕೂಲಿಗೆ ಬಿಟ್ಬಿಟ್ಟು ನಾನು ರಾಯರ ಮಠಕ್ಕೆ ಹೋಗಿ ಅಲ್ಲಿ ದೀಪ ಬೆಳಗಿ ನನ್ನ ಅಪ್ಪನಿಗೆ ಪ್ರದಕ್ಷಿಣೆ ಹಾಕಿ ಯಾರ್ಯಾರು ಏನೇನು ಕಷ್ಟಪಡ್ತಿದ್ದಾರೆ ಅವ್ರ ಕಷ್ಟ ಎಲ್ಲ ನನ್ನ ಅಪ್ಪನ ಪಾದಕ್ಕೆ ಹಾಕ್ದೆ. ಏಕೆಂತಂದರೆ ನನಗೆ ಎಷ್ಟು ಲೇಟಾದರೂ ಪರವಾಗಿಲ್ಲ, ನನಗೆ ಕಷ್ಟ ಆದರೂ ಪರವಾಗಿಲ್ಲ, ವಾರಕ್ಕೊಂದು ದಿವಸ ಹೋಗಿ, ಇವಾಗ ಹೇಗೋ ಹತ್ರ ಇದೆಯಲ್ವ ರಾಯರ ಮಠ, ದೂರ ಇಲ್ಲ, ಇವಾಗ ಹತ್ರದಲ್ಲೇ ಇದೆ. ಹೋಗ್ಬಿಟ್ಟು ವಾರ ವಾರನೂ ಹೋಗೋಣ, ಹೋಗ್ಬಿಟ್ಟು ನಮ್ಮ ಕಷ್ಟ ಎಲ್ಲ ನನ್ನ ಅಪ್ಪನ ಪಾದಕ್ಕೆ ಹಾಕೋಣ, ನಾನು ಒಂದು ಸೇವೆ ಅನ್ನೋದು ಮಾಡೋಣ ಅಂತಂದ್ಬಿಟ್ಟು ಹೋದೆ. ಅಲ್ಲಿ ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆಗಿತ್ತು. ಅಲ್ಲಿ ನನ್ನ ಅಪ್ಪನಿಗೆ ದೀಪ, ತುಪ್ಪ ದೀಪ ಬೆಳಗ್ಬಿಟ್ಟು ಪ್ರದಕ್ಷಿಣೆ ಹಾಕ್ಬಿಟ್ಟು ಯಾರ್ಯಾರು ಏನೇ ಕಷ್ಟಪಡ್ತಿದ್ದಾರೆ ಅವ್ರ ಕಷ್ಟನೆಲ್ಲ ರಾಯರ ಪಾದಕ್ಕೆ ಹಾಕ್ಬಿಟ್ಟು ನಾನು ಬಂದೆ ನಾನು. ಏಕೆಂತಂದರೆ ಒಬ್ಬರಂತೂ ನಾನು ಪ್ರತಿಯೊಂದು ವೀಡಿಯೋಗೂ ಕಮೆಂಟ್ ಹಾಕ್ತಿದ್ದಾರೆ, ಅವ್ರಿಗೆ ತುಂಬ ಅಂದರೆ ತುಂಬ ಕಷ್ಟ ಇದೆ, ಅವ್ರ ಒಡವೆನ ಯಾರಿಗೋ ಕೊಟ್ಬಿಟ್ಟಿದ್ದಾರೆ ಅವರು, ಆದರೆ ಆ ಒಡವೆ ಬಂದರೆ ಸಾಕಪ್ಪ, ಆ ಸೊತ್ತು ನನಗೆ ಬಂದರೆ ಸಾಕಪ್ಪ, ನನ್ನ ಸೊತ್ತು ಯಾರು ಇಸ್ಕೊಂಡಿದ್ದಾರೋ ಅವ್ರಿಗೆ ಒಳ್ಳೆ ಮನ್ಸು ಕೊಟ್ಟು ನನ್ನ ಸೊತ್ತು ನನಗೆ ಬಂದುಬಿಟ್ರೆ ಸಾಕು ಅಂತ ಕೇಳ್ಕೊತಿದ್ದಾರೆ. ಅವರು ರಾಯರ ಹತ್ರ ಒಂದು ಸಂಕಲ್ಪ ಅಂತ ಮಾಡ್ಕೊಂಡಿದ್ದಾರೆ, ನಾನು ರಾಯರ ಮಠಕ್ಕೆ ಅಂದರೆ ಮಂತ್ರಾಲಯಕ್ಕೆ ನಾನು 10 ಪ್ಯಾಕೆಟು ಅಕ್ಕಿ ಕೊಡ್ತೀನಿ ಮತ್ತು 100 kg ಬೆಲ್ಲ ಕೊಡ್ತೀನಿ ಅಂತ ನನ್ನ ಅಪ್ಪನ ಹತ್ರ ಅವರು ಒಂದು ಸಂಕಲ್ಪ ಮಾಡ್ಕೊಂಡಿದ್ದಾರೆ. ಅಪ್ಪ ಅವ್ರ ಕಷ್ಟ ಏನಿದೆ ಅದು ನೀನು ದೂರ ಮಾಡಪ್ಪ, ಅವರು ತುಂಬಾ ಕಷ್ಟದಲ್ಲಿದ್ದಾರೆ ತಂದೆ, ಅವರು ನನ್ನ ಹತ್ರ ಹೇಳ್ಕೊತಿದ್ದಾರೆ, ಅಪ್ಪ ಅವ್ರ ಕಷ್ಟನೆಲ್ಲ ನಾನಿವತ್ತು ನಿನ್ನ ಮಠಕ್ಕೆ ಬಂದು ಅವ್ರ ಕಷ್ಟ ಎಲ್ಲ ನಾನು ನಿನ್ನ ಪಾದಕ್ಕೆ ಹಾಕಿದ್ದೀನಿ, ಅವ್ರ ಸೊತ್ತು ಏನಿದೆ, ಅವ್ರ ಒಡವೆ ಏನಿದೆ, ಯಾರು ಇಸ್ಕೊಂಡಿದ್ದಾರೆ, ಅವ್ರಿಗೆ ಅವ್ರ ಮನ್ಸಿಗೆ ಹೋಗಿ ನೀನು ಒಳ್ಳೆ ಮನ್ಸು ಕೊಟ್ಟು ಅವ್ರ ಒಡವೆ ಅವ್ರಿಗೆ ಕೊಡೋ ಥರ ಮಾಡಪ್ಪ ನೀನು. ಈ ಕಾಲದಲ್ಲಿ ಒಂದು ಒಡವೆ ಮಾಡಿಸ್ಬೇಕು ಅಂದರೆ ತುಂಬಾ ಕಷ್ಟ ಇದೆ ತಂದೆ, ಅಂಥದ್ರಲ್ಲಿ ದೊಡ್ಡ ಮೊತ್ತದಲ್ಲಿ ಅವ್ರು ಒಡವೆ ಕೊಟ್ಬಿಟ್ಟಿದ್ದಾರೆ. ನನ್ನ ಒಡವೆ ಕೊಟ್ಟರೆ ಸಾಕು, ಮಂತ್ರಾಲಯಕ್ಕೆ 10 ಪ್ಯಾಕೆಟ್ ಅಕ್ಕಿ ಕೊಡ್ತೀನಿ ಮತ್ತು 100 kg ಬೆಲ್ಲ ತೊಗೊಂಡೋಗಿ ಕೊಡ್ತೀನಿ ಅಂತ ಕೇಳ್ಕೊತಿದ್ದಾರೆ. ಇಷ್ಟೆಲ್ಲ ಮಾಡ್ತಾಯಿದ್ದೀನಿ, ಒಂದು ವ್ರತ ಅನ್ನೋದು ಮಾಡ್ತಾಯಿದ್ದೀನಿ. ಆ ವ್ರತ ಮುಗಿಯೋದ್ರೊಳಗೆ ನನ್ನ ಸೊತ್ತು ನನಗೆ ಬರಬೇಕು, ಇಲ್ಲ ಅಂತಂದರೆ ನನ್ನ ಹೆಂಡ್ತಿ ಮಕ್ಕಳನ್ನ ನನ್ನ ಜೀವ ತೆಕ್ಕೊಂಬಿಡಪ್ಪ, ಜೀವ ತೆಕ್ಕೊಳ್ಳೋಕಾದ್ರೂ ನನ್ಗೆ ಅನುಗ್ರಹ ಮಾಡು ಅಂತ ಅವ್ರು ಕೇಳ್ತಿದ್ದಾರೆ. ನೋಡಿ, ಇಷ್ಟೊಂದು ನೀವು ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಒಂದು ಒಡವೆಗೋಸ್ಕರ ನೀವು ಹೆಂಡ್ತಿ ಮಕ್ಕಳು ನಿಮ್ಮ ಜೀವ ಎಲ್ಲ ತೆಕ್ಕೊಳ್ಳೋದಕ್ಕೆ ಹೋಗಬೇಡಿ, ತಪ್ಪದು. ಮನುಷ್ಯ ಇದ್ದರೆ ಅಂಥ 100 ಪಟ್ಟು ಒಡವೆ ಮಾಡಿಸ್ಕೋಬೋದು, ಒಂದು ಹಣಕಾಸನ್ನು ಸಂಪಾದನೆ ಮಾಡ್ಬೋದು. ಆದರೆ ಒಂದು ಒಡವೆಗೋಸ್ಕರ ನಿಮಗೆ ಸಾಲ ಇದೆ, ನಮಗೆ ತುಂಬ ಕಷ್ಟ ಇದೆ ಅನ್ನೋದಕ್ಕೋಸ್ಕರ ನೀವು ಜೀವ ಎಲ್ಲ ತಕ್ಕೊಳ್ಳೋ ಥರ ಮಾತಾಡೋದಕ್ಕೆ ಹೋಗಬೇಡಿ. ರಾಯರಿಗೆ ಅದು ಇಷ್ಟ ಆಗಲ್ಲ. ನಾನು ನಿಮ್ಮ ಕಷ್ಟನೆಲ್ಲ ರಾಯರ ಪಾದಕ್ಕೆ ಹಾಕಿದ್ದೀನಿ. ನಾನು ಯಾರ್ಯಾರಿಗೆ ಕಷ್ಟ ಇದೆ, ಯಾರ್ಯಾರಿಗೆ ಸಾಲ ಇದೆ, ನಿಮ್ಮ ಸೊತ್ತು ಯಾರು ಇಸ್ಕೊಂಡಿದ್ದಾರೆ, ಅವರಾಗ ಅವರೇ ತಂದು ನಿಮಗೆ ಕೊಡಬೇಕು ನಿಮ್ಮ ಸೊತ್ತನ್ನ ಅಂತ ನಾನು ರಾಯರ ಪಾದಕ್ಕೆ ಹಾಕಿದ್ದೀನಿ ನಾನು. ನೋಡಿ, ಈ ಥರ ಎಲ್ಲ ಬೇಜಾರಾಗೋ ಥರ ಮಾತಾಡೋದಕ್ಕೆ ಹೋಗಬೇಡಿ ನೀವು.
ನಿಮ್ಮ ಧೈರ್ಯ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ರಾಯರನ್ನ ಪೂಜೆ ಮಾಡಿ, ರಾಯರ ಹತ್ರ ಒಂದು ಸಂಕಲ್ಪ ಪೂಜೆ ಅಂತ ಮಾಡಿ. ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ಯಾಕೆಂತಂದರೆ ರಾಯರು ನಂಬಿದವ್ರನ್ನ ಯಾವತ್ತೂ ಕೈ ಬಿಡೋದಿಲ್ಲ. ಅಪ್ಪ ರಾಯಪ್ಪ, ನಾನು ಕೇಳ್ಕೊಳ್ಳೋದಿಷ್ಟೇ ತಂದೆ ನಿನ್ನ ಹತ್ರ, ಅವ್ರ ಸೊತ್ತು ಯಾರು ಇಸ್ಕೊಂಡಿದ್ದಾರೆ ಅವ್ರ ಮನ್ಸಿಗೆ ಹೋಗಿ ನೀನು ಅವ್ರ ಒಡವೆ ಅವ್ರಿಗೆ ಕೊಟ್ಬಿಡು, ಅವ್ರ ಸೊತ್ತು ಅವ್ರಿಗೆ ಕೊಟ್ಬಿಡು ಅಂತ ನೀನೊಂದು ತಿಳಿ ಹೇಳು ಭಗವಂತ ಅವ್ರಿಗೆ. ಯಾಕೆಂತಂದರೆ ಅವರು ತುಂಬ ಕಷ್ಟದಲ್ಲಿದ್ದಾರೆ ಭಗವಂತ. ನೀನು ಅವ್ರ ಸೊತ್ತು ತಿಂದರೆ ನಿನ್ನ ಸೊತ್ತು ತಿನ್ನೋದಕ್ಕೆ 1000 ಜನ ಬರ್ತಾರೆ, ನೀನು ಬೇರೆಯವ್ರ ಸೊತ್ತು ತಿನ್ನೋ ಹಕ್ಕು ನಿನಗಿಲ್ಲ ಅಂತಂದ್ಬಿಟ್ಟು ಅವ್ರ ಮನ್ಸಿಗೆ ಹೋಗಿ ನೀನು ಅವ್ರ ಸೊತ್ತನ್ನ ನೀನು ಕೊಟ್ಬಿಡು ಅಂತ ಒಂದು ಹೇಳ್ಸಪ್ಪ. ಅವ್ರ ಸೊತ್ತು ಅವ್ರಿಗೆ ಸಿಗೋ ಥರ ಮಾಡಪ್ಪ. ಸುಮಾರು ಜನ ನಾನು ರಾಯರು ಪೂಜೆ ಮಾಡ್ತಾಯಿದ್ದೀನಿ, ಇವಾಗ ಇವಾಗ ಕಷ್ಟ ಪರವಾಗಿಲ್ಲ, ನನ್ನ ಕಷ್ಟ ಎಷ್ಟೋ ಸುಧಾರಿಸಿದೆ, 50 ಭಾಗದಷ್ಟು ನನ್ನ ಕಷ್ಟ ಸುಧಾರಿಸಿದೆ, ನೀವು ಹೇಳ್ದಾಗೆ ನಾನು ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ ಅಂತ ಅವರು ಅವ್ರ ಕಷ್ಟನೆಲ್ಲ ನನ್ನ ಹತ್ರ ಹೇಳ್ಕೊತಿದ್ದಾರೆ. ಅವ್ರ ಗಂಡ ಮನೆಗೆ ಬರ್ತಿರ್ಲಿಲ್ವಂತೆ, ಇವಾಗ ಒಂದು ವ್ರತ ಅಂತ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಮೇಲೆ 3 ವಾರ ಆಗಿದೆಯಂತೆ ವ್ರತ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಅವ್ರ ಯಜಮಾನ್ರು ಅವ್ರ ಮನೆಗೆ ಬರ್ತಿದ್ದಾರಂತೆ. ನನ್ನ ಕಷ್ಟ ಅರ್ಧ ಭಾಗದಷ್ಟು ಮುಗ್ದಿದೆ, ನನ್ನ ಗಂಡ ಮನೆಗೆ ಬರ್ತಿರ್ಲಿಲ್ಲ ಅಂಥವ್ರು ಸಹ ಮನೆಗೆ ಬರ್ತಿದ್ದಾರೆ. ನಾನು ನಿಮ್ಮನ್ನು ಯಾವತ್ತೂ ನಾನು ಮರೆಯೋದಿಲ್ಲ, ನಿಮ್ಮ ಕುಟುಂಬನ ರಾಯರು ಚೆನ್ನಾಗಿಕ್ಲಿ ಅಂತ ನೀವು ಕೇಳ್ಕೊಂಡಿದ್ದೀರ ನನಗೆ. ನೋಡಿ, ನೀವೆಲ್ಲರೂ ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ. ನಾನು ನನಗೆ ಕೇಳ್ಕೊಳ್ಳೋದ್ಕಿಂತ ಹೆಚ್ಚಾಗಿ ನಾನು ನಿಮಗೆ ಕೇಳ್ಕೊತೀನಿ. ಯಾಕೆಂತಂದರೆ ಕಷ್ಟ ಏನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ನಾನು ಎಲ್ಲ ರೀತಿಯೂ ಕಷ್ಟನೂ ಅನುಭವಿಸ್ಬಿಟ್ಟಿದ್ದೀನಿ. ಅದಕ್ಕೇ ಕಷ್ಟ ಅಂದರೆ ಭಯ ಆಗುತ್ತೆ. ನನ್ನ ಥರ ಕಷ್ಟ ಯಾರೂ ಅನುಭವಿಸ್ಬಾರ್ದು ಅನ್ನೋದಕ್ಕೇ ನಾನು ರಾಯರ ಮುಂದೆ ನಿಮ್ಮ ಬೇಡಿಕೆನೆಲ್ಲ ನಾನು ಇಟ್ಟಿದ್ದೀನಿ. ನಾನು ರಾಯರು ಖಂಡಿತ ಒಳ್ಳೇದು ಮಾಡೇ ಮಾಡ್ತಾರೆ. ನೀವು ಮಾಮೂಲಿ ಪೂಜೆ ಮಾಡೋದು ನಿಲ್ಸೋದಕ್ಕೆ ಹೋಗಬೇಡಿ. ಬೆಳಿಗ್ಗೆ ಸಂಜೆ 2 ಟೈಮು ಪೂಜೆ ಮಾಡಿ. ನಿಮ್ಗೆ ಕಷ್ಟ ಐತೆ ಅಂತಂದ್ಬಿಟ್ರು ಪೂಜೆ ನಿಲ್ಸೋದಕ್ಕೆ ಹೋಗಬೇಡಿ. ಆದಷ್ಟು ತುಪ್ಪದ ದೀಪ ಹಚ್ಚಿ. ರಾಯರಿಗೆ ತುಪ್ಪದ ದೀಪ ಅಂದರೆ ತುಂಬ ಇಷ್ಟ. ತುಳಸಿ ತಂದಾಕಿ ತುಪ್ಪದ ದೀಪ ಹಚ್ಚಿ. ನೈವೇದ್ಯ ಮಾಡೋಕೆ ಇಡ್ರಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಗ್ಲಾಸ್ ಹಾಲು ಇಡಿ, ಇಲ್ಲಾಂದರೆ ಒಂದು ಕಡಲೆ ಸಕ್ಕರೆ ಇಡಿ, ಇಲ್ಲ ಕಲ್ ಸಕ್ಕರೆ ಅಂತ ಸಿಕ್ಕುತ್ತೆ, ಕಲ್ ಸಕ್ಕರೆ ತಂದಿಡಿ. ನನ್ನಪ್ಪಂಗೆ ಇದೇ ಬೇಕು ಅಂತ ಕೇಳೋದಿಲ್ಲ ನಮ್ಮಪ್ಪ ಅಲ್ವಾ. ನಾವು ಭಕ್ತಿಯಿಂದ ಅವ್ರಿಗೆ ಒಂದು ಪೂಜೆ ಅನ್ನೋದು ಸಲ್ಲಿಸಿದ್ರೆ ಸಾಕು, ಅವರು ತಥಾಸ್ತು ಅಂತ ಹೇಳ್ತಾರೆ. ನನ್ಗೆ ಅದು ಹಾಕು, ಇದು ಹಾಕು, ನನ್ಗೆ ಅದು ಮಾಡಿಡು, ಇದು ಮಾಡಿಡು ಅಂತ ಏನೇನೂ ಕೇಳಲ್ಲ. ನನ್ನ ಉಂಡಿಗೆ ದುಡ್ಡು ಹಾಕು, ನನಗೆ ಒಂದು ಒಡವೆ ವಸ್ತ್ರ ಮಾಡಿಸಿ ನನ್ಗೆ ಹಾಕು, ನನ್ನ ಉಂಡಿಗೆ ಹಣ ಕಾಸು ಹಾಕು ಅಂತ ನನ್ನಪ್ಪ ಕೇಳೋದಿಲ್ಲ. ನನ್ನಪ್ಪ ಕೇಳೋದೇನು, ಭಕ್ತಿಯಿಂದ ಪೂಜೆ ಮಾಡಿ, ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿ, ಯಾರಿಗೂ ಕೆಟ್ಟದ್ದು ಬಯಸೋಕ್ಕೆ ಹೋಗಬೇಡಿ. ನಿಮ್ಮ ಕೈಲಿ ಒಳ್ಳೇದ ಮಾಡೋಕ್ಕಾದ್ರೆ ಮಾಡಿ, ಕೆಟ್ಟದ್ದು ಮಾತ್ರ ಮಾಡೋದಕ್ಕೆ ಹೋಗಬೇಡಿ. ಒಳ್ಳೆ ಮನಸ್ಸಿಂದ ರಾಯರ ಪೂಜೆ ಯಾರು ಮಾಡ್ತಾರೋ ಅವ್ರಿಗೆ ಖಂಡಿತ ಅನುಗ್ರಹ ಮಾಡೇ ಮಾಡ್ತಾರೆ ರಾಯರು. ಮನಸ್ಸಿನಲ್ಲಿ ಕಲ್ಮಶ ಇಟ್ಕೊಂಡು ನಾವು ಪೂಜೆ ಮಾಡ್ತು ಅಂತಂದರೆ ಯಾವ ದೇವರು ಫಲ ಅನ್ನೋದು ಕೊಡೋದಿಲ್ಲ. ಯಾಕೆಂತಂದರೆ ಒಳಗೆ ಉಳುಕಿಟ್ಕೊಂಡು ಮೇಲೆ ನಾವು ಏನೇನು ದೇವ್ರಿಗೆ ನೈವೇದ್ಯ ಮಾಡಿಟ್ರು ದೇವರು ತಥಾಸ್ತು ಅಂತ ಅನ್ನೋದಿಲ್ಲ, ಅನುಗ್ರಹ ಮಾಡೋದಿಲ್ಲ. ಅದಕ್ಕೆ ಹೇಳೋದು, ನಿಮ್ಮಲ್ಲಿ ಏನಿಲ್ಲ ಅಂದರೂ ಪರವಾಗಿಲ್ಲ, 2 ದೀಪ ಹಚ್ಚಿ, 2 ಬಾಳೆಹಣ್ಣು ಇಡಿ, ಒಂದು ಗ್ಲಾಸ್ ನೀರಿಡಿ, ತುಳಸಿ ಹಾಕಿ ನನ್ನ ಅಪ್ಪನಿಗೆ. ಅಷ್ಟು ಹಾಕ್ಬಿಟ್ಟು ಭಕ್ತಿಯಿಂದ ಮನಸ್ಪೂರ್ವಕವಾಗಿ ನನ್ನ ಅಪ್ಪನ ಹತ್ರ ನೀವು ಬೇಡಿಕೆ ಅನ್ನೋದು ಇಡಿ, ಖಂಡಿತ ರಾಯರು ಅನುಗ್ರಹ ಮಾಡೇ ಮಾಡ್ತಾರೆ. ನೊಂದವ್ರ ಮನಸ್ಸಲ್ಲಿ ರಾಯರಿದ್ದಾರೆ. ನೀವು ಪ್ರತಿಯೊಬ್ಬರು ಹಾಕೋ ಕಮೆಂಟು ನಾನು ನೋಡ್ತಿದ್ರೆ ನನಗೆ ತುಂಬ ಬೇಜಾರಾಗುತ್ತೆ. ನಾನು ಅಳ್ತೀನಿ ಕುತ್ಕೊಂಡು. ನಾನು ನಮ್ಮ ಮನೇಲಿ ಕೇಳ್ತಾರೆ, ಏನು ಅಳ್ತೀಯ ಅಂತ ಕೇಳ್ತಾರೆ. ಒಬ್ಬೊಬ್ರಿಗೂ ಒಂದೊಂದು ಥರ ಕಷ್ಟ ಕೊಟ್ಟಿದ್ದಾರಲ್ಲ ದೇವರು. ನಂದೇ ಕಷ್ಟ ಅಂತ ನಾನು ತಿಳ್ಕೊಂಡಿದ್ದೆ, ನನ್ನ ಕಷ್ಟನೇ ದೊಡ್ಡದು, ನನ್ನ ಕಷ್ಟ ಯಾರಿಗೂ ಬೇಡ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ನನಗಿಂತ 100 ಪಟ್ಟು ಕಷ್ಟಪಡ್ತಿದ್ದಾರಲ್ಲ, ನನಗೆ ಏನು ಹೇಳಬೇಕು ಅವ್ರಿಗೆ ಅನ್ನೋದು ನನಗೆ ಗೊತ್ತಾಗಲ್ಲ. ನಿಮಗೆ ರಿಪ್ಲೈ ಏನು ಕೊಡಬೇಕು ಅನ್ನೋದು ನನಗೆ ಗೊತ್ತಾಗಲ್ಲ. ನಾನೊಂದು ಸಮಾಧಾನ ಅನ್ನೋದು ಹೇಳ್ಬೋದು ಅಷ್ಟೇ. ನಾನು ಹೇಳೋದೇನು, ರಾಯರು ಪೂಜೆ ಮಾಡಿ, ಭಕ್ತಿಯಿಂದ ರಾಯರು ಪೂಜೆ ಮಾಡಿ, ಖಂಡಿತ ರಾಯರು ನಿಮ್ಗೆ ಒಳ್ಳೇದು ಮಾಡೇ ಮಾಡ್ತಾರೆ. ನೋಡಿ, ಮೋಸ ಮಾಡೋರ್ಗು ನಾನು ಹೇಳ್ತಾ ಇದ್ದೀನಿ, ಯಾರಿಗೂ ಅಷ್ಟೇ ಮೋಸ ಮಾಡೋದಕ್ಕೆ ಹೋಗಬೇಡಿ. ಇವತ್ತು ನೀವು ಅವ್ರಿಗೆ ಮೋಸ ಮಾಡ್ತಾ ಇದ್ದೀರಾ, ಅವ್ರ ಸೊತ್ತು ನೀವು ತಿಂದಿದ್ದೀರಾ ಅಂತಂದರೆ ನಾಳೆ ನಿಮ್ಮ ಸೊತ್ತು ತಿನ್ನೋದಕ್ಕೆ 1000 ಜನ ಬರ್ತಾರೆ, ದೇವ್ರುಗಳು ಬರ್ತಾರೆ, ಆಯಿತಾ? ನೀವೇನೇ ಒಂದು ಕೆಲಸ ಕಾರ್ಯ ಮಾಡಿದ್ರು ದೇವ್ರ ಕೈ ಬಾಯಿ ಅನ್ನೋದು ಹತ್ಸೋದಿಲ್ಲ, ನೀವು ಒಳ್ಳೆ ದಾರಿ ಅನ್ನೋದು ಸಹ ಮುಚ್ಚೋಗ್ಬಿಡುತ್ತೆ, ಆಯಿತಾ? ಕೆಟ್ಟವ್ರಿಗೆಲ್ಲ ಒಳ್ಳೆ ಬುದ್ಧಿ ಕೊಡು ಅಂತಾನೆ ನನ್ನ ಅಪ್ಪನ ಹತ್ರ ಕೇಳ್ಕೊಳ್ಳೋದು. ಅಪ್ಪ, ಅವ್ರಿಗೆ ಒಳ್ಳೆ ಮನ್ಸು ಕೊಟ್ಟು, ಕೆಟ್ಟವ್ರಿಗೆಲ್ಲ ಒಳ್ಳೆ ಮನ್ಸು ಕೊಟ್ಟು, ಯಾರಿಗೂ ಕೆಟ್ಟದ್ದು ಮಾಡಬಾರ್ದು, ಯಾರ ಸೊತ್ತು ಯಾರು ತಿನ್ನಬಾರ್ದು ಅಲ್ವಾ? ಅವರು ಕಷ್ಟಪಟ್ಟು ಅರ್ಧ ಹೊಟ್ಟೆ ತಿಂದು ಕಾಸು ಕಾಸು ಕೂಡಿಟ್ಟು ಒಂದು ಒಡವೆ ವಸ್ತು ಅಂತ ಮಾಡ್ಕೊಡ್ತಾರೆ. ಆ ಒಡವೆ ವಸ್ತು ಕಳ್ಕೊಂಡಾಗ ಆ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಅನ್ನೋದು ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಭಗವಂತ ನೋಡಪ್ಪ, ಯಾರ್ಯಾರು ಕಷ್ಟಪಡ್ತಿದ್ದಾರೆ, ಸಾಲದಲ್ಲಿರೋರಿಗೆ ನೀನು ಸಾಲ ತೀರ್ಸೋ ಥರ ಒಂದು ಅನುಗ್ರಹ ಮಾಡು, ಅವ್ರಿಗೆ ಒಂದು ಒಳ್ಳೆ ಕೆಲಸ ಅನ್ನೋದು ಕೊಡು, ಅವ್ರಿಗೆ ಆರೋಗ್ಯ ಭಾಗ್ಯ ಕೊಡು. ನಾನು ಅಷ್ಟೇ ತಂದೆ ನಿನ್ನ ಕೇಳ್ಕೊಳ್ಳೋದು. ನೋಡಪ್ಪ, ನಾನು ಕೇಳ್ಕೊಳ್ಳೋದಿಷ್ಟು, ಅವರು ಕಷ್ಟನೆಲ್ಲ ನನ್ನ ಹತ್ರ ಹೇಳ್ಕೊತಿದ್ದಾರಲ್ಲ, ಅವ್ರ ಬೇಡಿಕೆಲ್ಲ ನಾನು ನಿನ್ನ ಹತ್ರ ಇಟ್ಟಿದ್ದೀನಿ. ನಾನು ಮುಂದೆ ದಿನಗಳಲ್ಲಿ ನೀನು ಪೂಜೆ ಮಾಡ್ತಿರ್ತಾರಲ್ಲ ಅವರು, ಅವ್ರಿಗೆ ಅನುಗ್ರಹ ಮಾಡು. ಅವ್ರು ಯಾರು ನನಗೆ ಕಷ್ಟ ಇದೆ ಅಂತ ಅವ್ರ ಬಾಯಲ್ಲಿ ಬರಬಾರ್ದು ತಂದೆ. ನಾನು ಚೆನ್ನಾಗಿದ್ದೀನಿ, ರಾಯರು ನನ್ನ ಸುಧಾರಿಸಿದ್ದಾರೆ, ನನ್ನ ಕಷ್ಟ ಎಲ್ಲ ದೂರ ಮಾಡಿದ್ದಾರೆ, ನಾನು ಇವಾಗ ಚೆನ್ನಾಗಿದ್ದೀನಿ ರಾಯರು ಪೂಜೆ ಮಾಡಿದ್ಮೇಲೆ, ನನ್ನ ಜೀವ ಇರೋ ತನಕನೂ ರಾಯರು ಪೂಜೆ ಮಾಡ್ತಾ ಇರ್ತೀನಿ ಅಂತ ಹೇಳ್ಬೇಕು ತಂದೆ ಅವರು. ಆ ರೀತಿ ಒಂದು ಅನುಗ್ರಹ ನೀನು ಮಾಡಬೇಕು ಭಗವಂತ. ಕಷ್ಟದಲ್ಲಿರೋರಿಗೆ ಕಷ್ಟ ಏನು ಅನ್ನೋದು ಗೊತ್ತಾಗುತ್ತೆ ತಂದೆ, ಸುಖದಲ್ಲಿರೋರಿಗೆ ಕಷ್ಟ ಗೊತ್ತಾಗೋದಿಲ್ಲ. ಏಕೆಂತಂದರೆ ಅವ್ರು ಸುಖದಲ್ಲೇ ಇರ್ತಾರಲ್ಲ, ಕಷ್ಟ ಪಡೋರ್ನ ನೋಡಿದ್ರೂ ಅವ್ರಿಗಾಗೋದಿಲ್ಲ, ಅಂಥವ್ರನ್ನ ಹತ್ರನೂ ಸಹ ಅವ್ರು ಬಿಟ್ಕೊಳ್ಳೋದಿಲ್ಲ. ಆದರೆ ಕಷ್ಟಪಡೋರು ಕಷ್ಟನೇ ಪಡಬೇಕಾ? ಇಲ್ಲ. ನನ್ನ ಅಪ್ಪನ ಪೂಜೆ ಮಾಡಿದ್ರೆ ಖಂಡಿತ ಅನುಗ್ರಹ ಮಾಡ್ತಾರೆ. ನನ್ನ ಅಪ್ಪನ ನಂಬಿದ ಮೇಲೆ ಯಾರನ್ನೂ ಅಷ್ಟೇ ಅವ್ರ ಕೈ ಬಿಡೋದಿಲ್ಲ. ರಾಯರು ಫೋಟೋ ಇದೆ ಮನೇಲಿ ಅಂತಂದರೆ 2 ಟೈಮು ದೀಪ ಹಚ್ಚಿ ಪೂಜೆ ಮಾಡಿ. ನೋಡಿ, ನನ್ನ ಕೇಳ್ಕೊಳ್ಳೋದಿಷ್ಟೇ ನಿಮ್ಮ ಹತ್ರ, ನೀವು ಒಪ್ಪತ್ತು ತಿಂದು ಒಪ್ಪತ್ತು ಹಸ್ಕೊಂಡಿದ್ರು ಪರವಾಗಿಲ್ಲ, 2 ಟೈಮು ರಾಯರಿಗೆ ಪೂಜೆ ಮಾಡಿ. ನನಗೆ 2 ಟೈಮು ಪೂಜೆ ಮಾಡೋದು ಸಾಕಾಗೋದಿಲ್ಲ ಅನಿಸುತ್ತೆ. ಏಕೆಂದರೆ ನನ್ನ ಅಪ್ಪನಿಗೆ ಯಾವಾಗಲೂ ಪೂಜೆ ಮಾಡಬೇಕು, ನನ್ನ ಅಪ್ಪನ ಮುಂದೆ ನಾನು ಯಾವಾಗಲೂ ಕುತ್ಕೋಬೇಕು, ನನ್ನ ಅಪ್ಪನ ಮುಖ ನಾನು ಯಾವಾಗಲೂ ನೋಡ್ತಾ ಇರಬೇಕು ಅಂತ ಅನ್ನೋದ್ರು ನನ್ನ ಮನಸ್ಸಲ್ಲಿದೆ ನನಗೆ. ಏಕೆಂತಂದರೆ ನಾನು ಕಷ್ಟದಲ್ಲಿರಬೇಕಾದ್ರೆ ನನ್ನ ಅಪ್ಪ ನನ್ನ ಕೈ ಹಿಡ್ದಿದ್ದಾರೆ. ನನಗೆ 2 ಟೈಮಲ್ಲ, ದಿನಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಪೂಜೆ ಮಾಡಬೇಕು ಅನಿಸುತ್ತೆ. ಅದೆಲ್ಲ ನಮ್ಮ ಕೈಲಿ ಮಾಡೋಕ್ಕಾಗೋದಿಲ್ಲ. ಏಕೆ ಅಂತಂದರೆ ನಾವು ದೇವರು ಪೂಜೆ ಮಾಡಿಕೊಂಡ್ರೆ ಮನೆಯಲ್ಲಿ ಕೂತ್ಕೊಳ್ಳೋದಕ್ಕಾಗೋದಿಲ್ಲ. ಹೊಟ್ಟೆ ಅನ್ನೋದೊಂದು ಇದೆಯಲ್ಲ, ಆ ಹೊಟ್ಟೆ ಸಾಕಬೇಕಲ್ಲ ನಾವು. ನಮ್ಮ ನಂಬ್ಕೊಂಡು ನಾಲ್ಕು ಜನ ಇದ್ದಾರಲ್ಲ, ಅವ್ರನ್ನ ನೋಡ್ಕೋಬೇಕಲ್ವ, ಅವರೊಂದು ಸಾಕಬೇಕಲ್ವ, ಅವ್ರಿಗೊಂದು ವಿದ್ಯಾಭ್ಯಾಸ ಅನ್ನೋದು ನಾವು ಕೊಡಬೇಕಲ್ವ. ಅದೆಲ್ಲ ಮಾಡಬೇಕು ಅಂದರೆ ನಾವು ಆಚೆಕಡೆ ಹೋಗಿ ದುಡಿಲೇಬೇಕು. 24 ಗಂಟೆನೂ ನನ್ನ ಅಪ್ಪನ ಮುಂದೆ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ನಾನು ಕೇಳ್ಕೊಳ್ಳೋದೆಷ್ಟು ನೋಡಪ್ಪ, ಯಾರ್ಯಾರು ಕಷ್ಟಪಡ್ತಿದ್ದಾರೆ ಅವ್ರ ಕಷ್ಟನೆಲ್ಲ ದೂರ ಮಾಡು. ಅವರು ಏನೋ ಒಂದು ಕೆಲಸ ಮಾಡ್ತಿದ್ದಾರೆ, ಆ ಕೆಲಸಕ್ಕೆಲ್ಲ ಒಂದು ಒಳ್ಳೆ ಅನುಗ್ರಹ ಮಾಡಬೇಕು ನೀನು. ನಾವು ಕಷ್ಟಪಡ್ತಿದ್ದೀವಲ್ಲ, ನಮ್ಮ ಕಷ್ಟದ ಜೊತೆ ನೀನು ಇರಬೇಕು, ನಮ್ಮ ಮನೆಯಲ್ಲಿ ನಮ್ಮ ಮನಸ್ಸಲ್ಲಿ ನೀನು ಇರಬೇಕು. ನಾನು ಅಷ್ಟೇ ತಂದೆ ನಿಮ್ಮನ್ನು ಕೇಳ್ಕೊಳ್ಳೋದು. ಯಾವ ಮಕ್ಕಳು ಕೆಟ್ಟ ದಾರಿನಲ್ಲಿದ್ದಾರೋ, ಕೆಟ್ಟ ಚಟಕ್ಕೆ ಅವರು ಮುಳುಗೋಗಿದ್ದಾರೋ ಅವ್ರನ್ನೆಲ್ಲ ಒಳ್ಳೆ ದಾರಿಗೆ ನೀನು ತೊಗೊಂಬರ್ಬೇಕು. ಸಾಲ ಇರೋರಿಗೆ ಸಾಲ ತೀರಿಸೋ ಥರ ನೀನು ಮನ್ಸು ಕೊಡಬೇಕು, ಅವ್ರಿಗೊಂದು ಒಳ್ಳೆ ದಾರಿ ಮಾಡಿಕೊಡ್ಬೇಕು ನೀನು. ಆರೋಗ್ಯ ಇಲ್ದವ್ರಿಗೆ ಆರೋಗ್ಯ ಕೊಡಬೇಕು ನೀನು. ಯಾಕೆ ಅಂತಂದರೆ ಅವ್ರ ಜೀವ ಇರೋ ತನಕ ನಿನ್ನ ಪೂಜೆ ಮಾಡ್ತಾರೆ, ನಿನ್ನ ನೆನ್ಸ್ಕೋತಾ ಇರ್ತಾರೆ, ನಿನ್ನ ಮಠಕ್ಕೆ ಬರ್ತಾರೆ, ನಿನ್ನ ಸನ್ನಿಧಾನಕ್ಕೆ ಬರ್ತಾರೆ. ನಾವೆಲ್ಲರೂ ನಿಮ್ಮ ದಾಸರಾಗಬೇಕು ತಂದೆ. ನಮ್ಮ ಜೀವ ಇರೋ ತನಕ ನಿಮ್ಮನ್ನು ಪೂಜೆ ಮಾಡಬೇಕು, ನಿಮ್ಮ ಕಾಲು ಕೆಳಗೆ ನಾವು ಇರಬೇಕು ಅನ್ನೋದೇ ನಮ್ಮ ಆಸೆ ಭಗವಂತ. ನಮ್ಮ ಆಸೆನ ನೀನು ಕಿತ್ಕೋಬೇಡ, ಆಯಿತಾ? ನೀನು ಪೂಜೆ ಮಾಡೋ ಒಂದು ಅನುಗ್ರಹ ಕೊಡು. ನಾವು ವಾರದಲ್ಲಿ ಒಂದು ದಿವಸ ಮಠಕ್ಕೆ ಹೋಗೋಕ್ಕಾಗಲಿಲ್ಲ ಅಂದರೆ ಏನೋ ಕಳ್ಕೊಂಡಾಗುತ್ತೆ. ಈ ವಾರ ರಾಯರ ಮಠಕ್ಕೆ ಹೋಗ್ಲಿಲ್ವಲ್ಲ, ಒಂದು ಸೇವೆ ಮಾಡಲಿಲ್ವಲ್ಲ, ನನ್ನ ಅಪ್ಪನ ದರ್ಶನ ಮಾಡಲಿಲ್ವಲ್ಲ ಅಂತ ಮನಸ್ಸಲ್ಲಿ ಹಾತೊರಿತಿರುತ್ತೆ. ಪ್ರತಿಯೊಬ್ರಿಗೂ ಈ ಥರ ಇರುತ್ತೆ. ಆ ಥರ ಪೂಜೆ ಮಾಡೋ ಥರ ಒಂದು ಅನುಗ್ರಹ ನೀನು ಮಾಡು. ಅದೆಲ್ಲ ಮಾಡಬೇಕು ಅಂದರೆ ಅವ್ರ ಮನ್ಸಿಗೆ ಸಮಾಧಾನ ಕೊಡಬೇಕಲ್ವ, ಅವ್ರ ಮನೆಯಲ್ಲಿ ಒಂದು ಒಳ್ಳೆಯದು ನೀನು ಮಾಡಬೇಕಲ್ವ ನೀನು. ಅದೆಲ್ಲ ಕೊಟ್ರಲ್ವ ಅವರು ನಿನ್ನ ಸನ್ನಿಧಾನಕ್ಕೆ ಬರೋದು, ನೀನು ಒಂದು ಪೂಜೆ ಮಾಡೋದು. ಕಷ್ಟ ಇತ್ತು ಅಂತಂದರೆ ಯಾರು ಯಾರು ಹೋಗೋದಿಲ್ಲ ತಂದೆ. ಏಕೆಂತಂದರೆ ಕಷ್ಟ ಇದೆ, ನಾವು ಯಾವ ದೇವ್ರು ಮಾಡಿ ಏನು ಬರಬೇಕಾಗೈತೆ ಅಂತ ಮನಸ್ಸು ಸೋತೋಗ್ಬಿಡುತ್ತೆ ತಂದೆ. ನಾನು ಸುಮಾರು ಟೈಮಲ್ಲಿ ಆ ಥರ ಎಲ್ಲ ಮಾಡಿದ್ದೀನಿ. ಇಷ್ಟು ಕಷ್ಟ ಇರಬೇಕಾದ್ರೆ ಯಾಕೆ ದೇವ್ರು ಮಾಡಬೇಕು, ಯಾವ ದೇವರು ಮಾಡೋದು ಬೇಡ ಅಂತಂದ್ಬಿಟ್ಟು ನಾನು ಅಷ್ಟೇ ಮನಸ್ಸನ್ನ ಕಲ್ಲು ಮಾಡ್ಕೊಂಡ್ಬಿಟ್ಟಿದ್ದೀನಿ ಸುಮಾರು ಸತಿ. ಎಲ್ಲರೂ ಮನಸ್ಥಿತಿನೂ ಅದೇ ಥರ ಆಗಿರುತ್ತೆ ತಂದೆ. ಆ ಥರ ಮನಸ್ಥಿತಿ ನೀನು ಕೊಡಬೇಡ. ನಿನ್ನ ಒಂದು ಪೂಜೆ ಮಾಡಬೇಕು, ನಿನ್ನ ಮಠಕ್ಕೆ ಬರಬೇಕು, ನಿನ್ನ ದರ್ಶನ ಮಾಡಬೇಕು, ಅವ್ರ ಕೈಲಾಗಿದ್ದು ಸೇವೆ ಅವ್ರು ಮಾಡಬೇಕು, ಅವ್ರ ಕೈಲಿ ಏನು ಸಾಧ್ಯನೋ ಅದನ್ನು ನಿನ್ನ ಮಠಕ್ಕೆ ತಂದು ಕೊಡಬೇಕು ಒಂದು ಕಾಣಿಕೆ ರೂಪದಲ್ಲಿ. ಆ ರೀತಿ ನೀನು ಒಂದು ಅನುಗ್ರಹ ಮಾಡಬೇಕು. ಎಲ್ಲರ ಮನಸ್ಸಲ್ಲೂ ಮನೆಯಲ್ಲೂ ನೀನು ಇರಬೇಕು ತಂದೆ. ನಾನು ಅಷ್ಟೇ ಕೇಳ್ಕೊಳ್ಳೋದು. ನೋಡಿ, ಸುಮಾರು ಜನ ಹೇಳ್ತೀರಾ ರಾಯರ ಪೂಜೆ ಮಾಡ್ತಾಯಿದ್ದೀನಿ, ಪರವಾಗಿಲ್ಲ, ಈಗ ನನ್ನ ಕಷ್ಟ ಅರ್ಧ ಕಮ್ಮಿ ಆಗಿದೆ, ನನ್ನ ಉಸಿರಿರೋ ತನಕ ರಾಯರ ಪೂಜೆ ಮಾಡ್ತೀನಿ ಅಂತ ನೀವು ಹೇಳಿದ್ದೀರಾ. ಅದೇ ಥರ ಮಾಡ್ತಾ ಹೋಗಿ. ಕಷ್ಟ ಇದೆ ಅಂತಂದ್ಬಿಟ್ಟು ದೇವ್ರ ಪೂಜೆ ಮಾಡೋದು ಯಾವುದು ನಿಲ್ಸೋದಕ್ಕೆ ಹೋಗಬೇಡಿ. ಆದಷ್ಟು ಮನೆ ದೇವ್ರ ಪೂಜೆ ಮಾಡಿ. ಒಬ್ಬರಂತೂ ನನಗೆ ಯಾವಾಗಲೂ ಕೇಳ್ತಾ ಇರ್ತಾರೆ, ನನಗೆ ತುಂಬ ಕಾಲು ನೋವಿದೆ, ತುಂಬ ಬೆನ್ನು ನೋವಿದೆ, ನನಗೆ ಸುಧಾರ್ಸೋಕ್ಕಾಗ್ತಿಲ್ಲ, ಎಷ್ಟು ಹಾಸ್ಪಿಟ್ಲಿಗೆ ಹೋಗಿ ಬಂದರೂ ನಾರ್ಮಲ್ ನಾರ್ಮಲ್ ಅಂತ ಬರ್ತಿದೆ, ಏನು ಅಂತ ಗೊತ್ತಾಗ್ತಿಲ್ಲ ನನಗೆ ಹೇಳಿ ಅಂತ ಹೇಳಿದ್ದೀರಾ. ನೋಡಿ, ಬೇರೆ ಯಾವ್ದಾರೋ ದೇವ್ರದ್ದು ಇರಬೇಕು, ಇದು ರಾಯರದಂತೂ ಅಲ್ವೇ ಅಲ್ಲ.
ಇಲ್ಲ ನಿಮ್ಮ ಮನೆ ದೇವ್ರದ್ದು ಏನೋ ಒಂದು ಹರಕೆ ಇರಬೇಕು, ಏನೋ ಒಂದು ನೋಡಿ ಫಸ್ಟು ಮನೆ ದೇವ್ರಿಗೆ ಹೋಗಿದ್ದು ಬನ್ನಿ, ನಂತರ ರಾಯರು ಪಾದ ಹಿಡೀರಿ. ಖಂಡಿತ ದೇವ್ರುಗಳು ಒಳ್ಳೇದು ಮಾಡೇ ಮಾಡ್ತಾರೆ. ಜನ ನಂಬಿದ್ರೆ ಮೋಸ ಮಾಡ್ತಾರೆ, ದೇವ್ರುಗಳು ನಂಬಿದ್ರೆ ಯಾವತ್ತೂ ಅಷ್ಟೇ ಮೋಸ ಮಾಡೋದಿಲ್ಲ, ನಮ್ಮ ಕೈ ಬಿಡೋದಿಲ್ಲ. ದೇವರು ನಂಬಿ ಪೂಜೆ ಮಾಡಿ, ಆದಷ್ಟು ಒಳ್ಳೆ ಮನಸ್ಸಿಂದ ಸ್ವಲ್ಪ ಬೇಗನೆ ಪೂಜೆ ಮಾಡಿ, ಬೆಳಿಗ್ಗೆ ಸಾಯಂಕಾಲ ಎರಡೂ ಟೈಮು ಪೂಜೆ ಮಾಡಿ. ದೇವರು ಅಂತಂದಮೇಲೆ ರಾಯರು ಅಂತಲ್ಲ, ನಮ್ಮ ಮನೆ ದೇವರಾಗಲಿ ಇನ್ನೊಂದು ದೇವರಾಗಲಿ ಯಾವುದೇ ದೇವ್ರನ್ನ ಪೂಜೆ ಮಾಡ್ತಾಯಿದ್ದೀವಿ, ನಮ್ಮ ಮನೆಯಲ್ಲಿ ಫೋಟೋಗಳಿದೆ ಅಂತಂದರೆ ಮನೆ ಕತ್ಲು ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಎರಡು ಟೈಮು ಪೂಜೆ ಮಾಡಿ ರಾಯರ ಮಠಕ್ಕೆ ಹೋಗಿದ್ದು ಬನ್ನಿ, ಸಾಧ್ಯವಾದರೆ ಮಂತ್ರಾಲಯಕ್ಕೆ ಹೋಗಿದ್ದು ಬನ್ನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಗೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ನಿಮ್ಮ ಸಾಲ ಎಲ್ಲ ತೀರಲಿ ಅಂತ ನಾನು ಕೇಳ್ಕೊತೀನಿ.